ನಮ್ಮ ಸುತ್ತಲಿನ ದ್ರವ್ಯವಿದ್ದಾವೆ. ಅದರಾಗ ದ ಮಿಶ್ರಣದ ವಿಧಗಳು. ಅದರಲ್ಲಿ ಮತ್ತೊಂದು ಚಟುವಟಿಕೆ ಸಮ ಸಮರೂಪ ಮಿಶ್ರಣ, ಅಸಮರೂಪ ಮಿಶ್ರಣ. ಈಗ ಒಂದು ಚಟುವಟಿಕೆ ಮೂಲಕ ನೋಡೋಣ. ಮೂರು ಬೇಕಾ ತೊಗೊಂಡಿವಿ. ಅದು ಅದಕ್ಕೆ ಮತ್ತೆ ಮೂರು ಸಾಮಾನು ತೊಗೊಂಡಿವಿ. ಉಪ್ಪು, ತಾಮ್ರ ಸಲ್ಫೇಟ್, ಪೊಟ್ಯಾಸಿಯಮ್ ಪರ್ಮಾಂಗನೇಟ್ ತೊಗೊಂಡಿವಿ. ಈಗ ಚಟುವಟಿಕೆ ಮಾಡೋಣ. ಪೊಟ್ಯಾ ಪೊಟ್ಯಾಸಿಯಮ್ ಪರ್ಮಾಂಗನೇಟನ್ನು ನೀರಲ್ಲಿ ಹಾಕೋಣ. ಬಣ್ಣ ಬದಲಾಯಿತು. ಈಗ ತಾಮ್ರ ಸಲ್ಫೇಟನ್ನು ಹಾಕೋಣ. ಇದನ್ನು ಕಲ್ ಕಲಗಿಸೋಣ ಕಲಕಿಸೋಣ. ಈಗ ಉಪ್ಪನ್ನು ಹಾಕೋಣ. ಇದನ್ನು ಕಲಕಿಸೋಣ. ಈಗ
ಪೂರ್ತಿ ಕರಗದ.
ಈಗ ಮೂರುದರಲ್ಲಿ ಪೂರ್ತಿ ಪೂರ್ಣ ಕರಗಿದವು. ಇವು ಆಗ ಹಾಕಿದ ಸ್ವಲ್ಪ ತಾಮ್ರ ಸಲ್ಫೇಟ್ ಮತ್ತು ಪೊಟ್ಯಾಸಿಯಮ್ ಪರ್ಮಾಂಗನೇಟ್ ಮತ್ತು ಉಪ್ಪು ಪೂರ್ತಿ ಪೂರ್ಣ ಕರಗಿದವೆ. ಈಗ ಇದು ಬಣ್ಣ ಬದಲಾಗಿತ್ತು, ಇದು ಬಣ್ಣ ಬದಲಾಗಿತ್ತು, ಇದು ಪೂರ್ತಿ ಕರಗಿದೆ. ಒಟ್ಟು ದಾರ ತೊಗೊಂಡಿದ್ದು ಕರಗಿದ್ವು. ಈಗ ಇದು ಸಮ ಸಮರೂಪ ಮಿಶ್ರಣ ಆಯಿತು.
ಎಂಥ ಮಿಶ್ರಣ ಇದು? ಹ್ಞೂ.
ಇದಕ್ಕೆ ಕಬ್ಬಿಣ ಚೂರನ್ನು ಹಾಕಿದಾಗ
ಹ್ಞೂ.
ಈಗ ಕಲಕಿಸಿದರೆ ಅವು ಕರಗುವುದಿಲ್ಲ, ಏಕೆಂದರೆ ಅದು ಕಬ್ಬಿಣ. ಕಬ್ಬಿಣ ಕರಗಲಿಲ್ಲ, ಏಕೆಂದರೆ ಅದು ಅಸಮ ಅಸಮರೂಪ ಮಿಶ್ರಣ ಆಗಿರ್ತದೆ.